ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ PWD ಮಲೇಬೆನ್ನೂರು ಶಾಲೆಯ ಮಕ್ಕಳು ಮಲೇಬೆನ್ನೂರು ಪೊಲೀಸ್ ಠಾಣೆಗೆ ತೆರೆದ ಮನೆ ಕಾರ್ಯಕ್ರಮದ ಅಡಿಯಲ್ಲಿ ಭೇಟಿ ನೀಡಿ ASI Srinivas sir ಮಕ್ಕಳಿಗೆ ಕಾನೂನಿನ ಅರಿವು ಮೂಡಿಸಿದ್ರು ಮತ್ತು ಶಾಲಾ ಸಿಬ್ಬಂದಿಗಳಾದಂತಹ ಮುಖ್ಯ ಶಿಕ್ಷಕರಾದ ಮಂಜಪ್ಪ ಸರ್ ಮತ್ತು ಶಿಕ್ಷಕರಾದಂತಹ ಶಿವಕುಮಾರ್ ಸರ್ ಹಾಜರಾಗಿದ್ದರು.
ಮೇಂಟೈನ್ ಮಾಡೋದು ಯಾರು? ರೈಟ್ರು ಶಿವಕುಮಾರ್ ಅಂತ ಹೇಳಿ ಅವರೇ ಇದ್ದಾರೆ. ಸೊ ಅವರು ಅವರಿದ್ದಾರೆ, ಆಯ್ತು, ಅವ್ರು ನಿಮ್ಮ ಮೇಸ್ತ್ರಿ ಅಂತಾನೆ ತಿಳ್ಕೊಳ್ಳಿ, ಅವರಿದ್ದಾರೆ. ಸೊ ಅವರು, ನೀವೇನಾದರೂ ಈಗ ದೊಡ್ಡವರಾಗ್ತೀರಲ್ಲ, ನೀವು ವಿದೇಶಕ್ಕೆ ಹೋಗ್ಬೇಕು, ಒಳ್ಳೆ ಇಂಜಿನಿಯರಿಂಗು, ಡಾಕ್ಟ್ರು, ಇನ್ನೊಂದು ಏನಾದ್ರು ಒಳ್ಳೊಳ್ಳೆ ಉದ್ಯೋಗ ಮಾಡ್ಲಿಕ್ಕೆ ಅಂತೇಳಿ ಹೋಗ್ತೀರಿ, ಇಲ್ಲ ವಿದೇಶ ಪ್ರವಾಸಕ್ಕೆ ಹೋಗ್ತೀರಿ. ಹೋಗ್ಬೇಕಾದ್ರೆ ಏನ್ ಮಾಡ್ತೀರಿ ಹೇಳ್ರಿ? ಪಾಸ್ಪೋರ್ಟ್ ಮಾಡಿಸ್ಬೇಕಲ್ಲ. ಪಾಸ್ಪೋರ್ಟ್ ಮಾಡಿಸ್ಬೇಕಾದ್ರೆ ಏನಿರ್ಬೇಕು ಅರ್ಹತೆ? ಪಾಸ್ಪೋರ್ಟಿಗೆ ಅರ್ಹತೆ ಏನಿರ್ಬೇಕು? ಆಗಿರ್ಬೇಕು. ಓಕೆ, 18 ವರ್ಷ ಎಲ್ಲ ಹುಟ್ಟಿದ ಮಗನೂ ಹೋಗ್ತಾರೆ, ಹುಟ್ಟಿದ ಮಗನೂ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ಬೋದಲ್ಲ. 18 ವರ್ಷ ಅಂತಲ್ಲ, ಆದ್ರೆ ತಂದೆ ತಾಯಿ ಜೊತೆಗೆ ಮೈನರ್ ಇದ್ದಾಗ ಹೋಗಿ ಬರ್ತೀರಿ. ಆದ್ರೆ ನೀವ್ಯಾಗ ನೀವು ಸ್ವಂತ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ, ಕೆಲಸ ಸಿಗ್ಬೇಕಂದ್ರೆ, ಮತ್ತೆ ಆಗ್ಬೇಕಂದ್ರೆ ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಬರುತ್ತೆ. ಈ ಸಮಾಜದಲ್ಲಿ ಯಾರಿಗೇನೋ ಪ್ರಾಬ್ಲಮ್ ಆಯ್ತು, ಮತ್ತೊಂದಾಯ್ತು, ಅವ್ರಿಗೂ ಸಜೆಸ್ಟ್ ಮಾಡ್ಬೋದಲ್ಲ ನೀವು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ತೊಂದರೆ ಇಲ್ಲ, ಅಲ್ಲಿ ಹೋದ್ರೆ ನಮ್ಮ ಸಮಸ್ಯೆಗಳು ಯಾವ್ದಾರ ಸ್ಪಂದಿಸ್ತಾರೆ, ಏನೋ ಒಂದು ಏನಾದ್ರೆ ಆಗುತ್ತೆ ಅಂತ ಹೇಳ್ಬೋದಲ್ಲ. ನಿಮ್ದು ಧೈರ್ಯ ಇರುತ್ತಲ್ಲ, ಈಗ ಬಂದು ನೋಡೋಗಿರ್ತೀರಲ್ವಾ, ಏನೇನು ನಡೀತದೆ ಇಲ್ಲಿ, ಏನೇನು ಆಗುತ್ತೆ, ಯಾವ ಅಧಿಕಾರ ಅಂದ್ರೆ ಏನು, ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತಾರೆ, ಇನ್ಸ್ಪೆಕ್ಟರ್ ಅಂದ್ರೆ ಏನು, ಎಲ್ಲ.
ಸೊ ಎಲ್ಲ ತಿಳ್ಕೊಬೇಕಲ್ಲ ನೀವು, ನಾಲೆಜ್ ಇರ್ಬೇಕಲ್ಲ. ಆ ಉದ್ದೇಶದಿಂದ ತೆರೆದ ಮನೆ ಕಾರ್ಯಕ್ರಮ. ನೀವು ಸಮಾಜದಲ್ಲಿ ಎಲ್ಲೇ ಆಗಲಿ ನಿಮ್ಮ ರಕ್ಷಣೆನ ನೀವಾಗಿ ನೀವು ಪಡ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ಸಡನ್ ಆಗಿ ನಾವು ಪೊಲೀಸರಿಗೆ ಒಂದು ಕಂಟ್ರೋಲ್ ರೂಮಿಗೆ ಕಾಲ್ ಮಾಡಿದ್ರೆ, ವೈರ್ಲೆಸ್ನಲ್ಲಿ ಇಡೀ ಒಂದ್ಸತಿ ಕಂಟ್ರೋಲ್ ರೂಮಿಂದ ವೈರ್ಲೆಸ್ನಲ್ಲಿ ಹೇಳಿದ್ರೆ ಇಡೀ ಜಿಲ್ಲೆ ಒಳಗಡೆ ಎಲ್ಲಾ ಕಡೆಗೂ ಒಬ್ರು ಮಾತಾಡೋದು ಇಡೀ ಜಿಲ್ಲೆಯಾಗಿರೋ ಪೊಲೀಸ್ ಸ್ಟೇಷನ್ ಇದು ವಾಯ್ಸ್ ಮೇಲೆ ಬರ್ತದೆ. ಅದು ಒಂದೇ ಮೆಸೇಜ್ ಮಾತಾಡಿದ್ದು ಇಡೀ ಜಿಲ್ಲೆಗೆ ಕೇಳಿಸ್ತಾ ಇತ್ತು. ಸೊ ಅವಾಗ ಏನಾಗುತ್ತೆ, ಎಲ್ಲ ಪೊಲೀಸ್ ಈಗ ನಾನು ಹರಿಹರದಲ್ಲಿ ಒಂದು ಆಕ್ಸಿಡೆಂಟ್ ಮಾಡಿದಪ್ಪ, ಇಲ್ಲಿಗೆ ಹೆಂಗ್ ಬರ್ತದೆ, ಇಡೀ ಊರಿಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ಹರಿಹರ ಅಂತಂದ್ರೆ ಮಲೇಬೆನ್ನೂರು ಅಂದ್ರೆ ಇಡೀ ಜಿಲ್ಲೆಗೂ ಕೇಳಿಸ್ತದೆ. ಎಲ್ಲ ಇರ್ತದೆ. ಒಂದು ತೆರೆದ ಮನೆ ಕಾರ್ಯಕ್ರಮ ಇದು. ನಿಮ್ಗೆಲ್ಲ ಮಾಹಿತಿಗಳು ಚೆನ್ನಾಗಿ ತಿಳ್ಕೊಬೇಕು. ಆಮೇಲೆ ನೀವು ಧೈರ್ಯವಾಗಿ ಇರಬೇಕು. ಆಮೇಲೆ ನಿಮಗೆ ಎಲ್ಲ ಪ್ರತಿಯೊಂದು ನಾನು ಇಲ್ಲೇ ಎಲ್ಲ ಹೇಳ್ಬಿಟ್ಟು ಎಲ್ಲ ಒಳಗಡೆ ಕರ್ಕೊಂಡು ಹೋಗ್ಲಾ? ಆಮೇಲೆ ನಿಮಗೆ ಪೋಕ್ಸೋ ಪ್ರಕರಣ ಅಂತೇಳಿ ನಿಮಗೆಲ್ಲ ಇದು ಬರುತ್ತಲ್ಲ, ಅದು ಇಂಪಾರ್ಟೆಂಟ್ ಹೇಳ್ತೀನಿ ನಿಮ್ಗೆ. ಯಾವುದಾದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಟಿವಿಯಲ್ಲೆಲ್ಲ ನೋಡ್ತೀರಾ, ಅತ್ಯಾಚಾರ ಮಾಡ್ತಾರೆ, ಮಕ್ಕಳಿಗೆಲ್ಲ ಲೈಂಗಿಕ ಕಿರುಕುಳ ಕೊಡ್ತಾರೆ, ಹೆಣ್ಮಕ್ಳಿಗೆಲ್ಲ ಲೈಂಗಿಕವಾಗಿ ಅಸಹ್ಯವಾಗಿ ಎಲ್ಲ ಕೆಟ್ಟದಾಗೆಲ್ಲ ನಡೆಸ್ಕೊಳೋದು ಮಾಡೋದು ಮಾಡ್ತಾರಲ್ಲ, ಅಂಥವ್ರ ವಿರುದ್ಧನೂ ಕಾನೂನು ಕ್ರಮ ಕೈಗೊಳ್ಳಕ್ಕೆ ನಮಗೆ ಕಾನೂನಲ್ಲಿ ಅವಕಾಶ ಇದೆ. ಸೊ ಅದಕ್ಕೆ ನೀವು ಬಲಿಯಾಗಬಾರ್ದು ಅನ್ನೋ ಉದ್ದೇಶದಿಂದ ನೀವು ಹೆಂಗಿರ್ಬೇಕು, ನೀವು ಯಾವ ಥರ ಇರಬೇಕು, ನಿಮ್ಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ. ಈಗ ಸಪೋಸ್ ಯಾರಾದರೂ ನಿಮಗೆ ಸಡನ್ ಆಗಿ ನಿಮಗೆಲ್ಲ ಶಾಲೆ, ಮನೆಯಿಂದ ಶಾಲೆಗೆ ಬರ್ತೀಯ, ಯಾರಾದರೂ ನಿಮಗೆ ಕಾಡ್ಸೋದಾಗ್ಲಿ, ಮತ್ತೆ ಏನಾದರೂ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡೋದಾಗ್ಲಿ, ಪ್ರೈವೇಟ್ ಪಾರ್ಟ್ಸ್ಗಳಲ್ಲಿ ಮುಟ್ಟೋದಾಗ್ಲಿ, ನಿಮಗೆ ಕಿರಿಕಿರಿ ಮಾಡೋದಾಗ್ಲಿ ಯಾರಾದರೂ ಮಾಡಿದ್ರೆ ಯಾರಿಗೆ ಹೇಳ್ತೀರಮ್ಮ? ಆಯ್ತು, ಫಸ್ಟ್ ಶಾಲೆಗೆ ಹೋದ ತಕ್ಷಣ ಶಾಲೆಗೆ ಹೋಗ್ತಾ ಇರ್ತೀರಿ, ಹೋಗೋದ್ರ ಮಧ್ಯೆ ಆಗಲಿ ಒಂದು ಟೀಚರ್ ಹತ್ರನಾದ್ರೂ ಹೇಳ್ಕೋಬೇಕಲ್ವಾ, ಇಲ್ಲ ಅಪ್ಪ ಅಮ್ಮನಿಗಾದ್ರೂ ಹೇಳ್ಕೋಬೇಕು. ಅವ್ರ ಮುಖಾಂತರ ಹೇಳ್ಕೊಂಡ್ರೆ ನೀವು ಬಂದು ನಮಗೆ ದೂರು, ಅಪ್ಪ ಅಮ್ಮನ ಮುಖಾಂತರ ದೂರು ಬಂದು ಕೊಟ್ರೆ ನಾವು ನಿಮ್ಮನ್ನ, ನಿಮ್ಮ ಹೆಸರನ್ನಾಗ್ಲಿ ನಾವು ಎಲ್ಲೂ ಅಂತೇಳಿ ನಿಮ್ಮನ್ನ ಇದನ್ನ ಹೆಸರನ್ನ ವ್ಯಕ್ತಪಡಿಸಲ್ಲ, ಎಲ್ಲೂ ತೋರ್ಸಲ್ಲ. ಬಟ್ ಯಾರು ಆರೋಪಿ ಇರ್ತಾನೆ ಅವನಿಗೆ ನಾವೇನು ಶಿಕ್ಷೆ ಕೊಡಿಸ್ಬೇಕು ಅದನ್ನ ನಾವು ಕೊಡಿಸ್ತಾ ಇರ್ತೀವಿ. ಅದನ್ನ ನಾವು ಯಾಕೆ ಆಯ್ಕೆ ಮಾಡಿದ್ರೆ, ಸರ್ಕಾರಿ ಶಾಲೆ ಮಕ್ಕಳಿದ್ದೀರಿ ನೀವೆಲ್ಲರಿಗೂ ಎಲ್ಲ ಕಷ್ಟಪಟ್ಟು ಒಂದು ಓದ್ತಿರ್ತೀರಿ, ಎಲ್ಲರೂ ಇದು ಇರಲ್ಲ. ಆದ್ರೆ ಮಾನವ ಜೀವ ಒಂದಲ್ಲ, ಅದಕ್ಕೊಂದು ಜೀವನ ಇರುತ್ತಲ್ಲ, ನೀವೊಂದು ಹೆಣ್ಣಲ್ವಾ, ಮತ್ತೆ ವಿದ್ಯಾರ್ಥಿಗಳಿದ್ದೀರಿ, ನಿಮ್ಗೆಲ್ಲರಿಗೂ ಗೊತ್ತಾಗ್ಬೇಕಲ್ವಾ ಏನಾಗ್ಬೇಕು ಏನು ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ. ಅದಕ್ಕೋಸ್ಕರ ನಿಮ್ಗೆ ಯಾವುದೇ ಆಗಲಿ ಯಾರೇ ಆಗಲಿ ಕಾಡ್ಸಿದ್ರೆ ಮಾಡಿದ್ರೆ ಮತ್ತೊಂದು ಮಾಡಿದ್ರೆ ನೀವು ತಂದೆ ತಾಯಿಗೆ ಇಮಿಡಿಯೇಟಾಗಿ ಹೇಳ್ಬೇಕು. ಟೀಚರ್ಗಳಿಗೆ ಹತ್ರ ಹೇಳ್ಕೋಬೇಕು, ಸರ್ ಮೇಡಮ್ ಟೀಚರ್ ನನ್ಗೆ ಇವ್ರು ಇಂಥ ಕೆಲಸ ಮಾಡಿದ್ರು, ನನಗೆ ಈ ಮುಟ್ಟಬಾರ್ದು ಜಾಗದಲ್ಲೆಲ್ಲ ಮುಟ್ಟಿದ್ರು, ಏನಾದರೂ ಮಾಡಲಿ ಇಮಿಡಿಯೇಟಾಗಿ ಹೇಳ್ಬೇಕು. ಅದನ್ನ ನೀವು ಯಾವುದೇ ಕಾರಣ.